ಯಾಕಂದ್ರೆ ರೈತರು ಒಂದೇ ಬೆಳೆ ಬೆಳೆಯೋದ್ರಿಂದ ಏನ್ ಲಾಭ ಸಿಗೋದಿಲ್ಲ.
ಹ್ಮ್.
ಮಿಶ್ರ ಬೆಳೆ ಬೆಳೆಯೋದ್ರಿಂದಲೂ ಅನುಕೂಲ ಆಗುತ್ತೆ, ನೋಡೋಣ ಅಂತೇಳಿ ಒಂದು ಪ್ರಾಯೋಗಿಕವಾಗಿ ಮಾಡಿರ್ತಕ್ಕಂಥದ್ದು.
ಹ್ಮ್. ಅದೇ ನಳ್ಳನ್ನು ಇರುತ್ತೆ, ಕೊತ್ತಂಬರಿನೂ ಚೆನ್ನಾಗಿರುತ್ತೆ.
ನೆರಳು ಇರುತ್ತೆ. ಈಗ ಈ ಕೊತ್ತಂಬರಿಗೆ ಸ್ವಲ್ಪ ಹುಟ್ಟುವಾಗೆಲ್ಲ ನೆರಳು ಬೇಕು. ಸೊ ಆ ಒಂದ್ ಕಾರಣದಿಂದ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ ಹಾಂ.
ಈಗ ಇನ್ನ ಜಾಸ್ತಿ ನೆರಳಾಗುತ್ತೆ. ಇನ್ನ ಈಗ ಆಲ್ರೆಡಿ ಕೊಯ್ಲು ಬಂದಿದೆ, ಇನ್ ಕಿತ್ಕೊಂಡು ಆ, ಇನ್ ಮೆಕ್ಕೆಜೋಳ ಬಿಟ್ಕೊಂಡ್ಬಿಡ್ತೀವಿ.
ಹಾಂ ಹಾಂ. ಹೌದೌದು. ಬೇಸಿಗೆ ಚೆನ್ನಾಗಿ ಬೆಸ್ಟ್ ಇದು. ಹಾಂ.
ಆ ಬೇಸಿಗೆಲಿ ಇದು ಒಳ್ಳೆ ಚೆನ್ನಾಗಾಗುತ್ತೆ. ಆಮೇಲೆ ಹುಲ್ಲು ಅವಾಯ್ಡ್ ಆಗುತ್ತೆ ಮೇಜರ್ ಆಗಿ.
ಹಾಂ. ಹೌದೌದು.
ಈಗ ರೈತರಿಗೆ ಏನಪ್ಪಾ ಅಂತಂದ್ರೆ ಹುಲ್ಲು ಮೇನ್ ಅವಾಯ್ಡ್ ಆಗ್ಬೇಕು.
ಹ್ಮ್. ಹ್ಮ್.
ಇಲ್ಲಿ ಈಶ್ವರ್ ಎಂಬ ರೈತರಾದ ಇಂಟರ್ಕ್ರಾಪ್ ಬೇಸಾಯ ಪದ್ಧತಿ ಮಾಡಿದ್ದಾರೆ. ಮೆಕ್ಕೆಜೋಳದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಅಂತರ ಬೆಳೆಯಾಗಿ ಹಾಕಿದ್ದಾರೆ. ಇದು ರೈತರಿಗೆ ಆದಾಯವನ್ನು ಹೆಚ್ಚಿಸುತ್ತದೆ. ಭರಮಸಾಗರ ಹೋಬಳಿ ಕಾಲ್ಗೆರೆ ಗ್ರಾಮದ ಈಶ್ವರ್ ಎಂಬ ರೈತ ಬೆಳೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುತ್ತಾರೆ, ತಿಳಿಯೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ತೆ, ನಮ್ಮ ಹೆಸರು ಈಶ್ವರ್ ಅಂತೇಳಿ.
ಹಾಂ, ನಿಮ್ದು ಒಂದು ಸ್ವಲ್ಪ. ಹಾಂ.
ನಮ್ದು ಕಾಲ್ಗೆರೆ ಗ್ರಾಮ.
ಹಾಂ.
ಆ ನಾವು ರೈತರು, ಮತ್ತೆ ಎಲ್ಲ ಬಿಸ್ನೆಸ್ ಎಲ್ಲ ಮಾಡ್ತೀವಿ.
ಹ್ಮ್. ಹಾಂ.
ಎಲ್ಲ ತರನು ಎಲ್ಲಾ ಆಂಗಲ್ ಅಲ್ಲೂ ಕೂಡ ನಾವು ಕೆಲಸ ಮಾಡ್ತೀವಿ.
ಅದೇ ಅದೇ.
ಆದ್ರೂ ಕೂಡ ನಮ್ದು ಮೇನ್ ಉದ್ಯೋಗನೇ ವ್ಯವಸಾಯ.
ಹ್ಮ್.
ಅದ್ರ ಜೊತೆಗೆ ಉಪಕಸಬುಗಳೆಲ್ಲ ಮಾಡ್ತೀವಿ.
ಹಾಂ.
ಸೊ ಇದ್ರಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ ಮೆಕ್ಕೆಜೋಳ ಮೆಕ್ಕೆಜೋಳದಲ್ಲಿ ನಾವು ಇಂಟರ್ ಕ್ರಾಪ್ ಮಾಡೋಣ ಅಂತಂದು ಅನ್ಸ್ತು.
ಹಾಂ ಮೆ ಹ್ಮ್.
ಸೊ ಆ ಒಂದು ಇದರಿಂದ ನಾವು ನೋಡೋಣ ಅಂತೇಳಿ ನಾವು ಈ ಕೊತ್ತಂಬರಿಯನ್ನ ಹಾಕಿದೀವಿ.
ಹ್ಮ್. ಮುಕ್ಕಾಲು ಎಕರೆನಾ?
ಸೊ ಈಗ ಮೆಕ್ಕೆಜೋಳ ಇದೊಂದು ಇದಕ್ಕೆ ಒಂದೂವರೆ ಪಾಕೆಟ್ ಮೆಕ್ಕೆಜೋಳದ ಬೀಜ ಹಾಕಿದೀವಿ.
ಹಾ, ಮುಕ್ಕಾಲು ಎಕರೆ ಇದೆ. ಹ್ಮ್. ಹ್ಮ್.
ಆಮೇಲೆ ಅದರಲ್ಲಿ ನಾವು ಇದು ಇಂಟರ್ ಕ್ರಾಪ್ ಆಗಿ ನಾವು ಕೊತ್ತಂಬರಿಯನ್ನ
ಮೆ- ಮೆಕ್ಕೆಜೋಳದಲ್ಲೇ ಕೊತ್ತಂಬರಿ.
ಮೆಕ್ಕೆಜೋಳದಲ್ಲೇ ಕೊತ್ತಂಬರಿಯನ್ನ ನಾವು ಮಾಡಿದೀವಿ.
ಹ್ಮ್.
ಆ, ಈಗ ಆಲ್ರೆಡಿ ಇದು ಕೊಯ್ಲಿಗೆ ಬಂದಿದೆ.
ಹ್ಮ್ ಹ್ಮ್.
ಆ, ಈಗ ಮೆಕ್ಕೆಜೋಳ ಇನ್ನೇನು ಈಗ ಹೈಟ್ ಆಗುತ್ತೆ, ಇನ್ನ ಇದೆಲ್ಲ ಇದ್ ಮಾಡ್ಕೊಂತೀವಿ, ಕೊಯ್ಲು ಮಾಡ್ಕೊಂತೀವಿ.
ಹ್ಮ್.
ಆ ಪರವಾಗಿಲ್ಲ, ಚೆನ್ನಾಗ್ ಬಂದಿದೆ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್. ಮಿಶ್ರ ಬೆಳೆ ಇದ್ದಂಗೆ.
ಮಿಶ್ರ ಬೆಳೆ, ಯಾಕಂದ್ರೆ ರೈತರು ಒಂದೇ ಬೆಳೆ ಬೆಳೆಯೋದ್ರಿಂದ ಏನ್ ಲಾಭ ಸಿಗೋದಿಲ್ಲ.
ಹ್ಮ್.
ಮಿಶ್ರ ಬೆಳೆ ಬೆಳೆಯೋದ್ರಿಂದಲೂ ಅನುಕೂಲ ಆಗುತ್ತೆ, ನೋಡೋಣ ಅಂತೇಳಿ ಒಂದು ಪ್ರಾಯೋಗಿಕವಾಗಿ ಮಾಡಿರ್ತಕ್ಕಂಥದ್ದು.
ಹ್ಮ್. ಅದೇ ನಳ್ಳನ್ನು ಇರುತ್ತೆ, ಕೊತ್ತಂಬರಿನೂ ಚೆನ್ನಾಗಿರುತ್ತೆ.
ನೆರಳು ಇರುತ್ತೆ. ಈಗ ಈ ಕೊತ್ತಂಬರಿಗೆ ಸ್ವಲ್ಪ ಹುಟ್ಟುವಾಗೆಲ್ಲ ನೆರಳು ಬೇಕು. ಸೊ ಆ ಒಂದ್ ಕಾರಣದಿಂದ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ ಹಾಂ.
ಈಗ ಇನ್ನ ಜಾಸ್ತಿ ನೆರಳಾಗುತ್ತೆ. ಇನ್ನ ಈಗ ಆಲ್ರೆಡಿ ಕೊಯ್ಲು ಬಂದಿದೆ, ಇನ್ ಕಿತ್ಕೊಂಡು ಆ, ಇನ್ ಮೆಕ್ಕೆಜೋಳ ಬಿಟ್ಕೊಂಡ್ಬಿಡ್ತೀವಿ.
ಹಾಂ ಹಾಂ. ಹೌದೌದು. ಬೇಸಿಗೆ ಚೆನ್ನಾಗಿ ಬೆಸ್ಟ್ ಇದು. ಹಾಂ.
ಆ ಬೇಸಿಗೆಲಿ ಇದು ಒಳ್ಳೆ ಚೆನ್ನಾಗಾಗುತ್ತೆ. ಆಮೇಲೆ ಹುಲ್ಲು ಅವಾಯ್ಡ್ ಆಗುತ್ತೆ ಮೇಜರ್ ಆಗಿ.
ಹಾಂ. ಹೌದೌದು.
ಈಗ ರೈತರಿಗೆ ಏನಪ್ಪಾ ಅಂತಂದ್ರೆ ಹುಲ್ಲು ಮೇನ್ ಅವಾಯ್ಡ್ ಆಗ್ಬೇಕು.
ಹ್ಮ್. ಹ್ಮ್ ಹ್ಮ್.
ಆ ಒಂದ್ ಕಾರಣದಿಂದ ನಾವು ಇದನ್ನ ಇಂಟರ್ ಕ್ರಾಪ್ ಹಾಕಿರೋದ್ರಿಂದ ಹುಲ್ಲು ಕೂಡ ತುಂಬಾ ಕಡಿಮೆ ಆಗುತ್ತೆ. ಯಾಕಂದ್ರೆ ಅದು ಅಂತರ ಬೇಸಾಯ ಮಾಡ್ತೀವಲ್ವಾ, ಇದೇನಾಗುತ್ತೆ ಗ್ಯಾಪ್ ಕೊಡೋದಿಲ್ಲ, ಹುಲ್ಲು ಬೆಳಿಲಿಕ್ಕೆ ಗ್ಯಾಪ್ ಇರೋದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಂ.
ಹಾಗಾಗಿ ಚೆನ್ನಾಗಿರುತ್ತೆ. ಈಗ ಹುಲ್ಲು ಕೀಳೋದ್ ಬದಲು ನಾವು ಕೊತ್ತಂಬರಿ ಕೀಳ್ತೀವಿ ಅಷ್ಟೇ.
ಅದೇ ಅದೇ ಸರ್. ಸರ್, ಇದೆಲ್ಲ ಪೂರ್ತಿ ಮುಕ್ಕಾಲು ಎಕರೆಗೆ ಹಾಕಿರ ಕೊತ್ತಂಬರಿ ಎಲ್ಲ ಪೂರ್ತಿ?
ಆ ಪೂರ್ತಿ ಚೆ- ಇದೆಲ್ಲ ಹೆಚ್ಚು ಕಡಿಮೆ ಒಂದ್ ಇಪ್ಪತ್ತೈದು ಕೆಜಿ ಕೊತ್ತಂಬರಿ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿ ಬಂದಿದೆ.
ಹ್ಞೂ ಹುಲ್ಲೇನು ಜಾಸ್ತಿ ಹುಟ್ಟಿಲ್ಲ ನೋಡ್ರಿ.
ಹುಲ್ಲಿಲ್ಲ, ಹುಲ್ಲು ಬಹಳ ಕಡಿಮೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಮೊದ್ಲಿಗೆಲ್ಲ ಕಳೆನಾಶಕಗಳು ಹೊಡಿತಾ ಇದ್ವಿ. ಬೇರೆ ಮೆಕ್ಕೆಜೋಳ ಹಾಕೊಂಡ್ರೆ ಏನಾಗುತ್ತೆ, ಕಳೆ ಜಾಸ್ತಿ ಆಗುತ್ತೆ, ಎಡೆ ಕುಂಟೆ ಹೊಡಿಬೇಕು, ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದಿರೋದ್ರಿಂದ ಖರ್ಚಿಗಿಂತ ಮೇಜರ್ ಆಗಿ ಆದಾಯ ಬರುತ್ತೆ ಮೇನ್ ಆಗಿ.
ಹೌದೌದು.
ಈಗ ಒಂದ್ ತಿಂಗಳೊಳಗೆ ಇದ್ರದ್ದು ಆದಾಯ ತಗೊಂತೀವಿ.
ಹ್ಞೂ
ಮೆಕ್ಕೆಜೋಳ ಬರ್ಲಿಕ್ಕೆ ಮಿನಿಮಮ್ ಅಂದ್ರೆ ನೂರ ಇಪ್ಪತ್ತು ದಿನ ಬೇಕೇ ಬೇಕು.
ನೂರ ಇಪ್ಪತ್ತು ದಿನ.
ಅದ್ರ ಆದಾಯ ಒಂದ್ಸರಿ ತಗೊಂಡ್ಬಿಡ್ತೀವಿ. ಯಾಕಂದ್ರೆ ರೈತರಿಗೆ ನಿರಂತರವಾಗಿ ಆದಾಯ ಇದ್ರೆ ಮಾತ್ರ ಒಂದು ಅನುಕೂಲ ಇರುತ್ತೆ.
ಹೌದು, ಇದು ಒಂದು ತಿಂಗಳಿಗೆ ಬಂದ್ಬಿಡುತ್ತೆ ಕೊತ್ತಂಬರಿ.
ಆ ಕೊತ್ತಂಬರಿ ಇನ್ನೇನ್ ಬಂತು ಆಲ್ರೆಡಿ, ಈಗ ಆಲ್ರೆಡಿ ಇಪ್ಪತ್ತೆಂಟನೇ ದಿನ, ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ನಾವು ಇದನ್ನ ಕೀಳಿಸ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ನೆಕ್ಸ್ಟ್ ಮೆಕ್ಕೆಜೋಳ ಬಿಟ್ಕೊಂಡ್ಬಿಡ್ತೀವಿ ನಾವು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕೀಳಿಸ್ಬಿಟ್ಟು ಎಡೆ ಕುಂಟೆ ಹೊಡೆದು ಕೈ ಬಿಟ್ಬಿಡ್ತೀವಿ ಅಲ್ಲಿಗೆ.
ಹ್ಞೂ ಅದೇ ಇದೆಲ್ಲ ಎಷ್ಟು ಆದಾಯ ಬರುತ್ತೆ ಸರ್ ಇದು?
ಆ, ಇದು ಅಂದಾಜು ಇವತ್ತಿನ ರೇಟಿನ ಇದ್ರಲ್ಲಿ ನೋಡೋದಾದ್ರೆ ಕೊತ್ತಂಬರಿ ನಾಲ್ಕು ರೂಪಾಯಿ ಶೂಡಿದೆ, ನಾಲ್ಕು ರೂಪಾಯಿ ಶೂಡಿದೆ.
ನಾಲ್ಕು ರೂಪಾಯಿ ಸುಡು. ಹ್ಞೂ
ಅಂದಾಜು ನಮ್ಮ ಇದ್ರ ಪ್ರಕಾರ ನೋಡೋದಾದ್ರೆ ಒಂದು ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಬರಲ್ಲ, ಬರ್ಬೋದು ಒಂದ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಿರೀಕ್ಷೆ ಇದೆ.
ಹ್ಞೂ ಅದೇ ಅದೇ.
ಈಗ ನಾವು ಮೆಕ್ಕೆಜೋಳ ಆದ್ರೂ ಅಷ್ಟೇ ಬರುತ್ತೆ. ಇದು ಒಂದ್ ಎಕರೆ ಮೆಕ್ಕೆಜೋಳದಲ್ಲಿ ಹಬ್ಬ ಹಬ್ಬ ಅಂದ್ರೆ ಒಂದ್ ಇಪ್ಪತ್ತೈದು ಕ್ವಿಂಟಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ರೇಟಲ್ಲಿ ನೋಡೋದಾದ್ರೆ ಎರಡ್ ಸಾವಿರ ರೂಪಾಯಿ ಒಳಗಿದೆ.
ಹ್ಞೂ
ಆ, ಈಗೇನು ಒಂದ್ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ಇದೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ರೇಟ್ ಆಗ್ಬೋದು ಅನ್ನೋ ನಿರೀಕ್ಷೆ ಐತಿ. ಆ ಒಂದು ಇದ್ರ ಆದಾಯ ನಿರೀಕ್ಷೆ ನೋಡೋದಾದ್ರೆ ನಾವೊಂದು ಈ ಮುಕ್ಕಾಲ್ ಎಕರೆಗೆ ಒಂದ್ ಇಪ್ಪತ್ತು ಕ್ವಿಂಟಲ್ ಇಳುವರಿ ತಗೋಬೋದು ಅನ್ಕೊಂಡ್ವಿ. ಅದ್ರಂತೆ ನೋಡೋದಾದ್ರೆ ಒಂದ್ ನಲ್ವತ್ ಸಾವಿರ ಅದ್ರದ್ದು ಒಂದು ನಿರೀಕ್ಷೆ ಕಟ್ಟಿದ್ವಿ. ಇದೊಂದು ಕೊತ್ತಂಬರಿ ಒಂದ್ ಇಪ್ಪತ್ತೈದು ಸಾವಿರ ಆಗ್ಬೋದು ಅಂದಾಜು. ಬೀಜದ್ದು ಇದು ಕೊತ್ತಂಬರಿ ಬೀಜದ್ದೊಂದು ಒಂದ್ ಮೂರ್ ಸಾವಿರ ರೂಪಾಯಿ ಖರ್ಚು ಬಂದಿದೆ ಬೀಜದ್ದು.
ಹಾಂ
ಒಂದು ಎರಡ್ ಪ್ಯಾಕೆಟ್ ಗೊಬ್ಬರ ಹಾಕಿದ್ವಿ.
ಹಾಂ ಗೊಬ್ಬರನೇ ಅದು.
ಇನ್ನೇನ್ ಮೆಕ್ಕೆಜೋಳಕ್ಕೆ ಹಾಕೋ ಗೊಬ್ಬರ ಅದು ಎಲ್ಲ ಇದಾಗಿದೆ, ಮೂರ್ ಪ್ಯಾಕೆಟ್ ಹಾಕಿದ್ವಿ.
ಹ್ಞೂ ಎಲ್ಲ.
ಒಂದ್ ಆರ್ ಸಾವಿರ ರೂಪಾಯಿ ಗೊಬ್ಬರದ್ದಿದೆ.
ಹ್ಞೂ
ಇನ್ನೇನ್ ಬೇಸಾಯದ್ದು ಅದೆಲ್ಲ ಸ್ವಲ್ಪ ಇರುತ್ತೆ.
ಹ್ಞೂ
ಎಲ್ಲ ಖರ್ಚೆಲ್ಲ ತೆಗೆದ್ಬಿಟ್ಟು ಏನಿಲ್ಲ ಅಂದ್ರೆ ಇದೊಂದು ಎರಡು ಬೆಳೆ ಮುಗಿಯೋದ್ರೊಳಗೆ ಒಂದ್ ಐವತ್ತರಿಂದ ಅರವತ್ ಸಾವಿರ ನಿರೀಕ್ಷೆ ಇದೆ.
ಹ್ಞೂ ಸರ್, ಇವಾಗ ಇವು ಮಿಶ್ರ ಬೆಳೆ ಹಾಕಿರಲ್ಲ, ಮೆಕ್ಕೆಜೋಳ ಕೊತ್ತಂಬರಿ ಹಾಕಿರಲ್ಲ, ಇವು ಹೊಸ್ದಾಗಿ ರೈತರಿಗೆ ಏನಾನ ಒಂದು ಸ್ವಲ್ಪ ಮಾಹಿತಿ ಸರಿ.
ರೈತರಿಗೆ ಮಾಹಿತಿ ಕೊಡೋದೇನಪ್ಪಾ ಅಂತಂದ್ರೆ, ಆದಷ್ಟು ನಾವು ಒಂದು ಅಂತರ ಬೆಳೆಗಳನ್ನು ಬೆಳೀತಕ್ಕಂಥದ್ದು ಒಳ್ಳೇದು.
ಹ್ಞೂ ಹ್ಞೂ
ಯಾಕಂದ್ರೆ ಏನಾಗುತ್ತೆ ಅಂತಂದ್ರೆ ಕೆಲವೊಂದು ಬೆಳೆಗಳು ಸಿಂಗಲ್ ಬೆಳೆ ಹಾಕಿದಾಗ ಏನಾಗುತ್ತೆ, ಆ ಕಳೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈಗ ನಾವು ಇಂಟರ್ ಕ್ರಾಪ್ ಮಾಡೋದ್ರಿಂದ ಏನಾಗುತ್ತೆ, ಇದು ಈಗ ನೋಡೋ ಇದ್ರಲ್ಲಿ ಇರ್ತಕ್ಕಂಥದ್ದು ಸತ್ವು ಏನಾಗುತ್ತೆ, ಇದು ಕೂಡ ತಗೊಳುತ್ತೆ.
ಹ್ಞೂ ಹ್ಞೂ
ಅದ್ರ ಬೇರಿಂದ ಇದು ಕೂಡ ತಗೋಬಹುದು, ಅವಕಾಶ ಇರುತ್ತೆ, ಚೆನ್ನಾಗಿ ಬೆಳಿಲಿಕ್ಕೆ ಅವಕಾಶ ಇರುತ್ತೆ.
ಹ್ಞೂ
ನಾವೀಗ ಆ ಕಡೆ ಬರೀ ಖಾಲಿ ಬೆಳೆದ್ರಲ್ಲಿ ಮೆಕ್ಕೆಜೋಳ ಅಂತ ಇದಿಲ್ಲ, ಚೆನ್ನಾಗ್ ಬಂದಿಲ್ಲ.
ಹ್ಞೂ ಹ್ಞೂ
ಇದು ಇಂಟರ್ ಕ್ರಾಪ್ ಅಲ್ಲಿ ಬೆಳೆದಿರತಕ್ಕಂತ ಇದು ಬಹಳ ಚೆನ್ನಾಗ್ ಬಂದಿದೆ.
ಹೌದೌದು.
ಹಂಗಾಗಿ ಆ, ನಾವ್ ಇಂಟರ್ ಕ್ರಾಪ್ ಬೆಳೆಯೋದು ಒಳ್ಳೇದು,
ಮತ್ತು ಕಳೆನೂ ಬೆಳೆಯಲ್ಲ.
ಕಳೆನೂ ಇರಲ್ಲ, ರೈತರಿಗೆ ಒಳ್ಳೆ ಅನುಕೂಲ ಇದೆ.
ಹ್ಞೂ
ಅಂದ್ರೆ ಇದಕ್ಕೆಲ್ಲ ಲೇಬರ್ ಸ್ವಲ್ಪ ಜಾಸ್ತಿ ಬೇಕಾಗ್ತತೆ, ಮನೆಯವ್ರಿದ್ರೆ ಅನುಕೂಲ.
ಹ್ಞೂ
ನೀವು ಲೇಬರ್ ಇಟ್ಕೊಂಡೆ ಮಾಡ್ಸೋದ್ರೆ ಖರ್ಚು ಜಾಸ್ತಿ ಬರುತ್ತೆ. ಅದನ್ನ ನೋಡ್ಕೊಂಡ್ ಮಾಡ್ಬೇಕಾಗುತ್ತೆ ರೈತರು. ನಮ್ಮ ಲೇಬರ್ ಅವೈಲಬಿಲಿಟಿ ಹೆಂಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡ್ಬೇಕು.
ಇದು ಕೊತ್ತಂಬರಿ ಯಾವ ಜವಾರಿ ಸರ್ ಹಾಕಿ?
ಜವಾರಿ ಎಲ್ಲ ಪೂರ್ತಿ ಇದು ಜವಾರಿ. ಹೈಬ್ರಿಡ್ ಇದೆ, ಆದ್ರೆ ಹೈಬ್ರಿಡ್ ಗಿಂತ ಜವಾರಿನೇ ಬೆಸ್ಟ್.
ಹ್ಞೂ
ಯಾಕಂದ್ರೆ ಹೈಬ್ರಿಡ್ ಖರ್ಚುನೇ ಜಾಸ್ತಿ ಬರುತ್ತೆ, ಆಮೇಲೆ ಸ್ಮೆಲ್ ಇರೋದಿಲ್ಲ ಅದು.
ಹ್ಞೂ ಅದೇ ಅದೇ.
ಇದು ಚೆನ್ನಾಗಿ ಸ್ಮೆಲ್ ಇರುತ್ತೆ, ತಗೊಳತಕ್ಕಂಥ ಕಸ್ಟಮರ್ ಕೂಡ ಆಸೆ ಮಾಡ್ತಾರೆ.
ಸ್ಮೆಲ್. ಹ್ಞೂ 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 ಹ್ಞೂ
ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಬೆಲೆನೂ ಸಿಗುತ್ತೆ. ಹೈಬ್ರಿಡ್ಗೆ ವ್ಯಾಲ್ಯೂ ಇರಲ್ಲ, ಜವಾರಿಗೆ ವ್ಯಾಲ್ಯೂ ಇದೆ.
ನೀರಿಂದ ಹೇಳ್ಬೇಕಂದ್ರೆ ನೀರಿಂದ
ನೀರಿಂದ ಏನಿಲ್ಲ, ಇದು ಫಸ್ಟಿಗೆ ನಾವು ಬೀಜ ಹಾಕುವಾಗ ಮಾತ್ರ ಒಂದ್ಸರಿ ನೀರ್ ಬಿಟ್ಟಿರೋದು.
ಹಾಂ
ಅದಾದ್ಮೇಲೆ ಅಷ್ಟೊಂದು ನೀರಿಂದ ಏನು ಇದು ಇದ್ ಮಾಡ್ತಾ ಇಲ್ಲ.
ಹ್ಮ್.
ಸಾಕು, ಇದು ಬರ ಬರೋದ್ರೊಳಗೆ ಒಂದ್ ಒಂದ್ ಅಥವಾ ಎರಡು ಸರಿ ನೀರ್ ಬಿಟ್ರೆ ಆಯ್ತು.
ಹ್ಮ್, ಕೊತ್ತಂಬರಿ ಒಂದ್ ಒಂದು ಒಂದ್ ಬೆಳೆ ಬಂದೋಗುತ್ತೆ.
ಹಾ, ಎರಡು ನೀರಲ್ಲಿ ಬಂದೋಗುತ್ತೆ ಇದು.
ಹ್ಮ್ ಹ್ಮ್. ಒಂದ್ ಬೆಳೆ ಬೆಳ್ಕೋಬಹುದು, ಒಂದ್ ಮೆಕ್ಕೆಜೋಳ ಒಂದ್ಸರಿ ಹಾಕಿದ್ರೆ ಒಂದ್ ಬೆಳೆ ಬೆಳ್ಕೋಬಹುದು.
ಅದಾದ ಆರಾಮ್ಸೆ ಬೆಳಿಬೋದು, ಏನ್ ತೊಂದ್ರೆ ಇಲ್ಲ. ಚೆನ್ನಾಗಿದೆ ಇದ್ರಲ್ಲೆಲ್ಲ. ಈಗ ಆಲ್ಮೋಸ್ಟ್ ಅಲ್ಲಿ ಈಗ ಬೆಂಜೋವಿಟ್ ಅದೆಲ್ಲ ಔಷಧಿ ಹೊಡೆದಿದ್ವಿ ನಾವು ಉಳುಕೀಗ, ಮೆಕ್ಕೆಜೋಳಕ್ಕೆ ಈಗ ಲದ್ದಿ ಹುಳದ್ದು ಹಾನಿ ಆಗಿತ್ತು.
ಹ್ಮ್. ಹ್ಮ್. ಹ್ಮ್.
ಸೊ ಬೆಂಜೋವಿಟ್ ಹೊಡೆದಿವಿ, ಅದು ಕೂಡ ಈ ಸೊಪ್ಪಿಗೂ ಕೂಡ ಇದಾಗಿದೆ.
ಹ್ಮ್.
ಆ, ಚೆನ್ನಾಗಿದೆ ಅಲ್ಲ ಬೆಳೆ. ಇಂಟರ್ ಕ್ರಾಪ್ ಮಾಡಿರೋದು ಚೆನ್ನಾಗಿದೆ. ಬೇರೆ ಕಡೆ ಹಾಕಿರೋದು ಅಂತ ಚೆನ್ನಾಗಿ ಬಂದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಇಲ್ಲಿ ಇಂಟರ್ ಕ್ರಾಪ್ ಮಾಡಿರೋದು ಚೆನ್ನಾಗಿದೆ.
ಹ್ಮ್.